ಮದುವೆಯ ಆವಾಂತರ. ಅಂದು ಭಾನುವಾರ ಗೋಪಾಲಯ್ಯನವರ ಮನೆಯಲ್ಲಿ ಮದುವೆಯ ಗದ್ದಲ. ಹಿಂದಿನ ದಿನವಷ್ಟೇ ಮದರಂಗಿ ಶಾಸ್ತ್ರ ಮುಗಿದಿತ್ತು. ಮದುವೆ ಮನೆಯಲ್ಲಿ ಅತ್ತಿಂದಿತ್ತ ಓಡಾಡುತ್ತಿರುವ ಮಕ್ಕಳು ಒಂದು ಕಡೆಯಾದರೆ, ಶಲ್ಯ ಪಂಚೆ ಹಾಕಿ ಗತ್ತು ತೋರಿಸ್ತಾ ಇದ್ದ ನಮ್ಮ ಗಂಡ್ಮಕ್ಳು ಇನ್ನೊಂದು ಕಡೆ. ಅವರಿಗೆಲ್ಲ ಸಡ್ಡು ಹೊಡೆಯುವಂತೆ ಸೀರೆ ಒಡವೆ ಹಾಕಿ ವಯ್ಯಾರ ಮಾಡುತ್ತಾ ಮೆರೆಯುತ್ತಿದ್ದ ನಮ್ಮ ಹೆಂಗಳೆಯರು ಇನ್ನೊಂದು ಕಡೆ. ಹಾಗೆ ನಮ್ಮ ಯುವಕರು ಯುವತಿಯರು ಸೆಲ್ಫಿ ತೆಗೆಯುವುದರಲ್ಲಿ ಮುಳುಗಿ ಹೋಗಿದ್ರು. ಹಾಗೆಯೇ ಮದುವೆ ಮನೆಯಲ್ಲಿ ನವ ಯುವತಿಯರಿಗೆ ಕಾಳು ಹಾಕುವ ಗುಂಪು ಒಂದು ಕಡೆಯಾದರೆ, ಇವತ್ತು ಒಂದು ಕುರಿ ಹಳ್ಳಕ್ಕೆ ಬೀಳುತ್ತೆ ಅಂತ ತಮಾಷೆ ಮಾಡ್ತಾ ಇರುವವರು ಇನ್ನೊಂದು ಕಡೆ. ಇವರೆಲ್ಲರ ನಡುವೆ ನಮ್ಮ ವಧು ದೀಕ್ಷಾ ಮದುವೆ ಸೀರೆಯಲ್ಲಿ ಕಂಗೊಳಿಸ್ತಾ ಇದ್ಲು. ಒಟ್ನಲ್ಲಿ ಹೇಳಬೇಕಂದ್ರೆ ಮದುವೆ ಮನೆ ಖುಷಿಯಲ್ಲಿ ತೇಲಾಡ್ತಾ ಇತ್ತು. ಆದರೆ ಈ ಖುಷಿ ಜಾಸ್ತಿ ಹೊತ್ತು ಇರಲಿಲ್ಲ. ಮುಹೂರ್ತಕ್ಕೆ ಸಮಯ ಹತ್ತಿರ ಬರ್ತಾ ಇದ್ರೂ ಗಂಡಿನ ಕಡೆಯವರ ಪತ್ತೆನೇ ಇರಲಿಲ್ಲ. ಗೋಪಾಲಯ್ಯನವರಿಗೆ ಸಣ್ಣದೊಂದು ಆತಂಕ ಶುರುವಾಗುತ್ತೆ. ಇನ್ನೇನು ಬೀಗರಿಗೆ ಫೋನ್ ಮಾಡಿ ಎಲ್ಲಿದ್ದೀರಾ ಎಂದು ಕೇಳಲು ಶರ್ಟ್ನ ಜೇಬಿನಲ್ಲಿದ್ದ ಫೋನನ್ನು ತೆಗೆಯಬೇಕು ಅನ್ನುವಷ್ಟರಲ್ಲಿ ಅತ್ತ ಕಡೆಯಿಂದ ಬೀಗರ ಕಾಲ್ ಬರುತ್ತೆ. ಏನ್ ಬೀಗ್ರೆ, ಮುಹೂರ್ತಕ್ಕೆ ಇನ್ನು ಅರ್ಧ ಗಂಟೆ ಮಾತ್ರ ಬಾಕಿ ಇರೋದು, ಸ್ವಲ್ಪ ಬೇಗ ಬನ್ನಿ ಅಂದಾಗ ಹುಡುಗನ ತಂದೆ, ಈ ಮದುವೆ ಯಾವುದೇ ಅಡ್ಡಿ ಇಲ್ಲದೆ ಆಗಬೇಕು ಅಂದರೆ ನೀವು ಈಗಲೇ 10 ಲಕ್ಷ ರೂಪಾಯಿನ ನಮಗೆ ಕೊಡಬೇಕು. ಏನ್ ಬೀಗ್ರೆ, ಏನು ಅಂತ ಮಾತನಾಡ್ತೀರಾ? ವರದಕ್ಷಿಣೆ ಅಂತ ಈಗಾಗಲೇ 5 ಲಕ್ಷ ಕೊಟ್ಟಾಗಿದೆ, ಮತ್ತೆ ಇವಾಗ ಏಕಾಏಕಿ 10 ಲಕ್ಷ ಅಂದರೆ ನಾನು ಎಲ್ಲಿಂದ ತಂದುಕೊಡೋದು? ಅದೆಲ್ಲ ಗೊತ್ತಿಲ್ಲ, ನಮಗೆ ಮದುವೆ ನಡಿಬೇಕು ಅಂದರೆ 10 ಲಕ್ಷ ರೆಡಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಮದುವೆ ಖಂಡಿತ ಸಾಧ್ಯ ಇಲ್ಲ ಎಂದು ಕಾಲ್ ಕಟ್ ಮಾಡ್ತಾರೆ. ಬೀಗರ ಮಾತು ಕೇಳಿ ಗೋಪಾಲಯ್ಯನವರು ಕುಸಿದು ಪ್ರಜ್ಞೆ ತಪ್ತಾರೆ. ಎಲ್ಲ ಬಂಧು ಬಳಗ ಸುತ್ತಮುತ್ತ ಸೇರಿದ್ರು. ಒಬ್ಬರು ಮುಖಕ್ಕೆ ನೀರು ಚುಮುಕಿಸಿದ್ರೆ ಇನ್ನೊಬ್ಬರು ಮುಖ ತಟ್ಟಿ ಎಬ್ಬಿಸಲು ಪ್ರಯತ್ನಿಸ್ತಾ ಇದ್ರು. ದೀಕ್ಷಾ ಅಪ್ಪನ ಪರಿಸ್ಥಿತಿ ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಾ, ದಯವಿಟ್ಟು ಯಾರಾದರೂ ಡಾಕ್ಟರ್ಗೆ ಫೋನ್ ಮಾಡಿ. ಅಷ್ಟರಲ್ಲಿ ಗೋಪಾಲಯ್ಯನವರ ಬಾಲ್ಯದ ಸ್ನೇಹಿತ ಮುಖೇಶ್ ಅವರು ತಮ್ಮ ಪರಿವಾರ ಸಮೇತ ಮದುವೆ ಮನೆಗೆ ಆಗಮಿಸುತ್ತಾರೆ. ತನ್ನ ಸ್ನೇಹಿತನನ್ನು ಈ ಪರಿಸ್ಥಿತಿಯಲ್ಲಿ ನೋಡಿ ಅವರು ತಕ್ಷಣ ಡಾಕ್ಟರ್ಗೆ ಫೋನ್ ಮಾಡ್ತಾರೆ. ತಕ್ಷಣ ಡಾಕ್ಟರ್ ಕೂಡ ಬಂದು ಗೋಪಾಲಯ್ಯನವರನ್ನು ಚೆಕಪ್ ಮಾಡಿ, ಸ್ವಲ್ಪ ಬಿಪಿಯಲ್ಲಿ ಏರುಪೇರಾಗಿದೆ, ಬೇರೇನೂ ತೊಂದರೆ ಇಲ್ಲ, ನಾನವರಿಗೆ ಇಂಜೆಕ್ಷನ್ ಕೊಟ್ಟಿದ್ದೇನೆ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಪ್ರಜ್ಞೆ ಬರುತ್ತೆ, ಭಯಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಡ್ತಾರೆ. ಸ್ವಲ್ಪ ಹೊತ್ತಿನಲ್ಲಿಯೇ ಗೋಪಾಲಯ್ಯನವರಿಗೆ ಪ್ರಜ್ಞೆ ಬರುತ್ತೆ. ಕಣ್ಣು ತೆರೆದು ನೋಡಿದಾಗ ಎದುರಿಗೆ ಅವರ ಬಾಲ್ಯ ಸ್ನೇಹಿತ ಮುಖೇಶ್ ನಿಂತಿದ್ರು. ಅವರನ್ನು ನೋಡಿ ತುಂಬಾನೇ ಖುಷಿಯಾಗುತ್ತೆ. ಅದೇ ಮರುಕ್ಷಣವೇ ಚಿಕ್ಕ ಮಗುವಿನ ಹಾಗೆ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡ್ತಾರೆ. ಮುಖೇಶ್ ಅವರು, ಏನಾಯ್ತು, ಯಾಕೆ ಈ ಥರ ಅಳ್ತಾ ಇದೆಯಾ, ಏನಾದರೂ ಸಮಸ್ಯೆನಾ ಅಂತ ಕೇಳಿದಾಗ ಬೀಗರ ಮನೆಯಿಂದ ಬಂದ ಫೋನ್ ಕಾಲ್ನ ಬಗ್ಗೆ ಗೆಳೆಯನಲ್ಲಿ ವಿವರಿಸ್ತಾರೆ. ಒಂದು ವೇಳೆ ನಾನಿವತ್ತು 10 ಲಕ್ಷ ರೂಪಾಯಿನ ವ್ಯವಸ್ಥೆ ಮಾಡದೆ ಹೋದರೆ ಈ ಮದುವೆ ನಡೆಯೋದಿಲ್ಲ, ಗೆಳೆಯನ ಮಾತು ಕೇಳಿ ಮುಖೇಶ್ ಅವರಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಆದರೂ ಗೆಳೆಯನ ಗೋಳು ನೋಡಲಾಗದೆ, ನೋಡು ಗೋಪಾಲ, ಅವರು ಕೇಳಿದಷ್ಟು ಹಣದ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ, ನೀನೇನು ಚಿಂತೆ ಮಾಡಬೇಡ. ಮದುಮಗ ಇಲ್ಲಿಗೆ ಬಂದೇ ಬರ್ತಾನೆ, ಮದುವೆ ನಡೆದೇ ನಡೆಯುತ್ತೆ, ಅವರನ್ನು ಕರೆದುಕೊಂಡು ಬರುವ ಜವಾಬ್ದಾರಿ ನನ್ನದು. ಅಲ್ಲೇ ಇದ್ದ ದೀಕ್ಷಾ, ಅಂಕಲ್, ನೀವು ಹಣ ಕೊಡುವ ಯಾವ ಅವಶ್ಯಕತೆಯೂ ಇಲ್ಲ, ನಾನವನನ್ನು ಮದುವೆಯಾಗುವುದಿಲ್ಲ. ಇವತ್ತು 10 ಲಕ್ಷ ಕೇಳಿದವರು ನಾಳೆ ಮತ್ತೆ ಇನ್ನೇನಾದರೂ ಕೇಳಬಹುದು. ಹಾಗಂತ ಜೀವನ ಪರ್ಯಂತ ನಾವವರು ಕೇಳಿ ಕೇಳಿದಷ್ಟು ಹಣ ಕೊಡಲು ಸಾಧ್ಯನಾ? ಈಗಾಗಲೇ ಅಪ್ಪ ಮದುವೆಗೆಂತ ಸಾಕಷ್ಟು ಖರ್ಚು ಮಾಡಿದ್ದಾರೆ, ಮತ್ತೆ ಅವರಿಗೆ ಭಾರ ಆಗಲು ನಾನು ತಯಾರಿಲ್ಲ. ಹಾಗಲ್ಲ ಮಗಳೇ, ಈಗಾಗಲೇ ಮದುವೆಯ ಎಲ್ಲ ತಯಾರಿ ನಡೆದಿದೆ, ಎಲ್ಲ ನೆಂಟರಿಷ್ಟರು ಬಂದಾಗಿದೆ. ಈ ಸಮಯದಲ್ಲಿ ಮದುವೆ ಕ್ಯಾನ್ಸಲ್ ಆದರೆ ಮುಂದೆ ನಿನ್ನನ್ನು ಯಾರು ಮದುವೆ ಆಗ್ತಾರೆ? 4 ಜನರ ಮುಂದೆ ನಮ್ಮ ಮರ್ಯಾದೆ ಮಣ್ಣು ಪಾಲಾಗುತ್ತಮ್ಮ. ಇಲ್ಲ ಗೋಪಾಲಯ್ಯ, ಆ ಥರ ಏನೂ ಆಗಲ್ಲ. ನಿನ್ನ ಮರ್ಯಾದೆಗೆ ಧಕ್ಕೆ ಬರುವಂಥದ್ದು ಇಲ್ಲಿ ಏನೂ ನಡೆದಿಲ್ಲ. ಹಾಗೆ ಆಗೋಕೆ ನಾನು ಬಿಡುವುದಿಲ್ಲ. ಇದು ನಾನು ನಿನಗೆ ಪ್ರಾಮಿಸ್ ಮಾಡ್ತಾ ಇರೋದು. ನೀನೇನು ಚಿಂತಿಸಬೇಡ, ಈ ಮದುವೆ ನಡೆದೇ ನಡೆಯುತ್ತೆ, ಅದು ಕೂಡ ನಿಗದಿಯಾದ ಮುಹೂರ್ತದಲ್ಲಿ. ಮುಖೇಶ್ನ ಮಾತು ಕೇಳಿ ಎಲ್ಲರೂ ಮುಖ ಮುಖ ನೋಡ್ಕೊಂಡ್ರು. ಆದರೆ ವರ ಬರದೆ ಮದುವೆ ಹೇಗೆ ಸಾಧ್ಯ? ಗೋಪಾಲಯ್ಯನವರು ಸ್ನೇಹಿತನಲ್ಲಿ ಕೇಳಿದಾಗ, ವರ ಇಲ್ಲೇ ಇದ್ದಾನೆ, ಅದು ಬೇರೆ ಯಾರೂ ಅಲ್ಲ, ನನ್ನ ಮಗ ಪಂಕಜ್. ಅಲ್ಲೇ ಇದ್ದ ಪಂಕಜ್ ಅಪ್ಪನ ಮಾತು ಕೇಳಿ ದಂಗಾಗಿ ನಿಲ್ತಾನೆ. ಸುಧಾರಿಸಿಕೊಂಡು, ಅಪ್ಪ, ಇಷ್ಟು ಅಚಾನಕ್ಕಾಗಿ ನೀವು ಮದುವೆಯಾಗುವಂತ ಹೇಳಿದ್ರೆ ನಾನು ಹೇಗಾಗುವುದು? ಅಮ್ಮ ಪ್ಲೀಸ್ ನೀನಾದರೂ ಹೇಳಮ್ಮ. ಮಗನ ಮಾತು ಕೇಳಿದ ಸುಮಿತ್ರಮ್ಮನವರು ಕೂಡ ದೀಕ್ಷಾನನ್ನು ಮದುವೆಯಾಗಲು ಸಲಹೆ ನೀಡ್ತಾರೆ. ಏನಮ್ಮ, ನೀನು ಕೂಡ ಅಪ್ಪನ ಹಾಗೆ ಮಾತನಾಡ್ತಾ ಇದೀಯ? ಮದುವೆ ಅಂದ್ರೆ ಏನು ಮಕ್ಕಳಾಟನ? ಈ ಥರ ಏಕಾಏಕಿಯಾಗಿ ಮದುವೆಯಾಗುವಂದ್ರೆ ಹೇಗೆ ಸಾಧ್ಯ? ಇಷ್ಟು ಜನರ ಮಧ್ಯೆ ನಾನೇ ಸಿಕ್ಕಿರೋದ ನಿಮಗೆ? ನನಗೂ ಮದುವೆ ಅಂದರೆ ಸಾವಿರ ಕನಸಿದೆ. ನನ್ನ ಮದುವೆ ಧೂಮ್ ಧಾಮ್ ಅಂತ ನಡಿಬೇಕು. ಹುಡುಗಿ ನಾನು ಇಷ್ಟಪಟ್ಟಂತಹ ಹುಡುಗಿಯಾಗಿರಬೇಕು. ಅದಲ್ಲದೆ ನನ್ನ ಗೆಳೆಯರು ನನ್ನ ಮದುವೆಗೆ ಬರಬೇಕು. ಇಷ್ಟೆಲ್ಲ ಆಸೆ ಇರುವವನಿಗೆ ದೀಕ್ಷಾಳನ್ನು ಮದುವೆಯಾಗುವಂತ ನೀವು ಹೇಗೆ ಹೇಳ್ತೀರಾ? ಮುಖೇಶ್ ಅವರು ಮಗನಿಗೆ ತಿಳಿ ಹೇಳುತ್ತಾ, ನೋಡು ಮಗ, ಈ ಮದುವೆ ನಿನಗೆ ಸರ್ಪ್ರೈಸ್ ಆಗಿರ್ಬೋದು, ಹಾಗೆ ದೀಕ್ಷಾಳಿಗೂ ಕೂಡ. ಇಂತಹ ಪರಿಸ್ಥಿತಿ ಮುಂದೆ ಯಾರ ಮನೆಯಲ್ಲೂ ಕೂಡ ನಡೀಬಹುದು. ಯಾರು ಯಾಕೆ ಮುಂದೆ ನಮ್ಮ ಮನೆಯಲ್ಲಿ ನಿನ್ನ ತಂಗಿಯ ಮದುವೆಯ ಸಮಯದಲ್ಲೂ ಕೂಡ ನಡೀಬಹುದು. ಆಗ ನೀನು ಏನು ಮಾಡ್ತಾ ಇದ್ದೆ? ಇದೇ ರೀತಿ ಬೇರೆ ಯಾರಾದರೂ ಮುಂದೆ ಬಂದು ಮದುವೆ ಆದರೆ ನಮ್ಮ ಮನೆಯ ಮರ್ಯಾದೆ ಉಳಿಬಹುದು. ಇಲ್ಲಾಂದರೆ ನಾವು ಕೂಡ ಮುಂದೆ ಇದೇ ಪರಿಸ್ಥಿತಿಯನ್ನು ಅನುಭವಿಸಬಹುದು. ದಯವಿಟ್ಟು ಮಗನೇ, ಈ ಮದುವೆಗೆ ಇಲ್ಲ ಅಂತ ಮಾತ್ರ ಹೇಳಬೇಡ. ಮಗನ ಎದುರು ಮುಖೇಶ್ ಅವರು ಕೈ ಮುಗಿದು ಕೇಳಿದರು. ಅವರ ಕಣ್ಣಲ್ಲಿ ಹತಾಶೆಯ ಕಣ್ಣೀರಿತ್ತು. ಅಪ್ಪನ ಕಣ್ಣೀರು ನೋಡಿ ಮಗ ಕೂಡ ಕರಗಿ ಹೋಗ್ತಾನೆ. ಅಪ್ಪನ ಕೈ ಹಿಡಿದು, ಪ್ಲೀಸ್ ಅಪ್ಪ, ನೀವು ಈ ಥರ ಎಲ್ಲ ಕೈ ಮುಗಿಬೇಡಿ, ನನಗೆ ಮುಜುಗರ ಆಗುತ್ತೆ. ಇವಾಗ ಏನು, ನಾನು ನಿಮ್ಮ ಗೆಳೆಯನ ಮಗಳನ್ನು ಮದುವೆ ಆಗಬೇಕು ಅಷ್ಟೇ ತಾನೇ? ನಾನು ಈ ಮದುವೆಗೆ ತಯಾರಿದ್ದೇನೆ.
ಪಂಕಜ್ನ ಮಾತು ಕೇಳಿ ಮುಖೇಶ್ ಹಾಗೂ ಗೋಪಾಲಯ್ಯನವರಿಗೆ ತುಂಬಾನೇ ಖುಷಿಯಾಗುತ್ತೆ. ಗೋಪಾಲಯ್ಯನವರು ಮುಖೇಶ್ನ ಕೈ ಹಿಡಿದು, ಅದು ಹೇಗೆ ನಿನಗೆ ಧನ್ಯವಾದಗಳು ತಿಳಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ನೀನಿಲ್ಲದಿದ್ರೆ ನನ್ನ ಮಗಳ ಬಾಳು ಏನಾಗ್ತಾ ಇತ್ತೋ ಆ ದೇವರಿಗೆ ಗೊತ್ತು. ದೇವರ ರೂಪದಲ್ಲಿ ಬಂದು ನನ್ನ ಮನೆಯ ಹಾಗೂ ಮಗಳ ಮರ್ಯಾದೆ ಕಾಪಾಡಿದ ಪುಣ್ಯಾತ್ಮರು ನೀವು. ನಿಮ್ಮ ಈ ಸಹಾಯಕ್ಕಾಗಿ ನಾನು ಯಾವತ್ತೂ ಚಿರಋಣಿಯಾಗಿರುತ್ತೇನೆ. ನನ್ನ ಗೆಳೆಯನಿಗೆ ನಾನು ಇಷ್ಟೂ ಮಾಡದಿದ್ರೆ ಹೇಗೆ ಅಲ್ವಾ? ಸರಿ, ಮುಹೂರ್ತ ಮೀರ್ತಾ ಇದೆ, ಬನ್ನಿ ಮಂಟಪಕ್ಕೆ ಹೋಗೋಣ. ಸಪ್ಪಗೆ ಮುಖ ಮಾಡಿಕೊಂಡು ನಿಂತಿದ್ದ ದೀಕ್ಷಾನನ್ನು ನೋಡಿ ಪಂಕಜ್ ಅವಳ ಬಳಿ ಬಂದು, ಆದದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತ್ಬಿಡು. ಹಾಗೆ ನಾನು ಮಾತನಾಡಿದ್ದಕ್ಕೆ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ಅಪ್ಪ ಒಂದೇ ಸಲಕ್ಕೆ ಮದುವೆಯಾಗು ಅಂತ ಹೇಳಿದಾಗ ನನಗೆ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅಂತ ತೋಚ್ಲಿಲ್ಲ. ಅದಕ್ಕೆ ಸ್ವಲ್ಪ ಒರಟಾಗಿ ಮಾತನಾಡಿದೆ. ನಿಜ ಹೇಳ್ತಾ ಇದ್ದೀನಿ, ಅಪ್ಪ ಫೋರ್ಸ್ ಮಾಡಿದ್ರು ಅಂತ ನಾನು ನಿನ್ನನ್ನು ಮದುವೆ ಆಗ್ತಾ ಇಲ್ಲ. ನನಗೆ ನೀನು ಒಪ್ಪಿಗೆಯಾಗಿದ್ದೀಯಾ. ನಾನು ಇಷ್ಟು ಹೇಳಿದ ಮೇಲೂ ಕೂಡ ನೀನು ಮುಖ ಗಂಟು ಹಾಕಿ ನಿಂತ್ಕೊಂಡಿದ್ರೆ ನಾನು ಖಂಡಿತವಾಗಿಯೂ ನಿನಗೆ ತಾಳಿ ಕಟ್ಟಲ್ಲ. ಸ್ವಲ್ಪ ನಗೆ ಹೆಂಡತಿ ಅಂದಾಗ ದೀಕ್ಷಾಳ ಮುಖದಲ್ಲಿ ನಗು ಅರಳಿತು. ಅಸಲಿಗೆ ದೀಕ್ಷಾ ಹಾಗೂ ಪಂಕಜ್ಗೆ ಇದು ಮೊದಲನೇ ಭೇಟಿಯೇನೂ ಆಗಿರಲಿಲ್ಲ. ಅವರಿಬ್ಬರ ತಂದೆ ಒಳ್ಳೆಯ ಸ್ನೇಹಿತರಾಗಿದ್ದರಿಂದ ಇವರು ಕೂಡ ಪರಸ್ಪರರಿಗೆ ಪರಿಚಯ ಇದ್ರು. ಆದರೆ ಮುಂದೊಂದು ದಿನ ಈ ಪರಿಚಯ ಮದುವೆ ತನಕ ಹೋಗಬಹುದು ಅಂತ ಇಬ್ಬರು ಖಂಡಿತವಾಗಿಯೂ ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಗೋಪಾಲಯ್ಯನವರು ಅಂದುಕೊಂಡಂತೆ ಅದೇ ಮಂಟಪದಲ್ಲಿ ಅದೇ ಮುಹೂರ್ತಕ್ಕೆ ಮಗಳ ಮದುವೆ ನಡೆಯಿತು. ಇನ್ನೇನು ಮಗಳಿಗೆ ವಿದಾಯ ಹೇಳುವ ಸಮಯ ಬಂತು. ತಾಯಿ ಇಲ್ಲದ ಒಬ್ಳೆ ಮಗಳು ಅಂತ ಗೋವಿಂದಯ್ಯನವರು ಪ್ರೀತಿಯಿಂದ ಸಾಕಿದ್ರು. ಆದರೆ ಇಂದು ಮಗಳಿಗೆ ವಿದಾಯ ಹೇಳೋದು ಅವರಿಗೆ ಅಷ್ಟೊಂದು ಸುಲಭವಾಗಿರಲಿಲ್ಲ. ಆದರೆ ಮಗಳು ಹೋಗ್ತಾ ಇರುವುದು ನನ್ನ ಗೆಳೆಯನ ಮನೆಗೆ ಅನ್ನೋದು ಅವರಿಗೆ ತಕ್ಕ ಮಟ್ಟಿಗೆ ಸಮಾಧಾನ. ದೀಕ್ಷಾ ಕೂಡ ತಂದೆಗೆ ಕಣ್ಣೀರಿನ ವಿದಾಯ ಹೇಳಿ ಗಂಡನ ಮನೆಗೆ ಸೇರ್ಕೋತಾಳೆ. ಕೆಲವೇ ದಿನದಲ್ಲಿ ಅತ್ತೆ ಮಾವ ಹಾಗೂ ಗಂಡನ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗ್ತಾಳೆ. ಮದುವೆ ತರಾತುರಿಯಲ್ಲಿ ಆದರೂ ನನಗೆ ಹೊಂದಾಣಿಕೆಯಾಗುವಂತಹ ಹೆಂಡತಿ ಸಿಕ್ಲು ಅಂತ ಪಂಕಜ್ ತುಂಬಾನೇ ಖುಷಿ ಪಡ್ತಾನೆ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.